ಕಳೆದ ಒಂಬತ್ತು ದಿನಗಳಿಂದ ಕಬ್ಬು ಬೆಳೆಗಾರ ರೈತರು ಏನಂತ ಹೇಳಿದ್ರೆ ಮೂರು ಸಾವಿರದ ಐದುನೂರು ರೂಪಾಯಿ ನಮಗೆ ನಿಗದಿಯನ್ನು ಮಾಡಬೇಕು, ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು ಅಂತ ಹೇಳಿ ಇಡೀ ಉತ್ತರ Karnataka ದ ತುಂಬ ರೈತಪರ ಹೋರಾಟಗಳು ಬಹಳಷ್ಟು ನಡೀತಾ ಇದ್ರು ಕೂಡ ಇವತ್ತಿಗೂ ಕೂಡ ಯಾವುದೇ ರೀತಿಯಾದಂಥ ಸ್ಪಷ್ಟನೆ ಸಿಕ್ಕಿಲ್ಲ. ಆ ಸ್ಪಷ್ಟನೆ ನಮಗೆ ಬೇಗ ಸಿಗಲೇಬೇಕು ಅಂತ ಹೇಳಿ ಬಹಳಷ್ಟು ನಿರೀಕ್ಷೆನ ಇಟ್ಕೊಂಡಿದ್ರು. ನಿರೀಕ್ಷೆ ಇವತ್ತು ಹುಸಿಯಾಗಿದೆ. ಯಾಕಂತ ಹೇಳಿದ್ರೆ ಈಗಷ್ಟೇ ನಡೆದಿರ್ತಕ್ಕಂಥ ಬೆಂಗಳೂರಿನಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಸಭೆಯಲ್ಲಿ ಸಕ್ಕರೆ ಕಾರ್ಖಾನೆಯ ಮಾಲೀಕರು ಕೂಡ ಅವರ ನಿರೀಕ್ಷೆನ ಹುಸಿ ಮಾಡಿದ್ದಾರೆ. ನಮಗೆ ಮೂರು ಸಾವಿರದ ಎರಡುನೂರು ರೂಪಾಯಿ ಕೊಡೋದಕ್ಕಾಗೋದಿಲ್ಲ ಅಂತ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅದರ ನಿಮಿತ್ತವಾಗಿ ಇವತ್ತು ಏನಂತ ಹೇಳಿದ್ರೆ ರಮೇಶಣ್ಣ ಗಡದನವರ ವೇದಿಕೆ ಅಂತ ಹೇಳಿದ್ರೆ ಹಲವಾರು ಹೋರಾಟಗಳಿಗೆ ಯಶಸ್ವಿಯನ್ನು ತಂದುಕೊಟ್ಟಂಥ ವೇದಿಕೆ. ಅಂತ ಒಂದು ವೇದಿಕೆಯಲ್ಲಿ ಇವತ್ತು ಮತ್ತೆ ಮುಧೋಳದಲ್ಲಿ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ರೈತರು ನಮ್ಮ ಜೊತೆಗಿದ್ದಾರೆ, ರೈತ ಮುಖಂಡರ ಜೊತೆ ಮಾತಾಡೋಣ. ಸರ್, ಸಭೆಯಲ್ಲಿ ಏನು ಹೇಳಿದ್ರೆ ಅಂದ್ರೆ ಸಕ್ಕರೆ ಕಾರ್ಖಾನೆ ಮಾಲೀಕರು ನಮ್ಗೆ ಕೊಡೋಕೆ ಆಗೋದಿಲ್ಲ, ಮೂರು ಸಾವಿರದ ಐನೂರು ರೂಪಾಯಿ ಇಲ್ಲದಿದ್ರೆ ನಮ್ಗೆ ನಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಏನು ಹೇಳ್ತೀರಿ?
ಇವತ್ತು ರಾಜ್ಯ ಸರ್ಕಾರ ಸಕ್ಕರೆ ಕಾರ್ಖಾನೆ ಗುಲಾಮಗಿರಿ ಒಳಗದಾವು. ಅದಕ್ಕೆ ಸಕ್ಕರೆ ಸರ್ಕಾರಕ್ಕೆ ಮಾತು ಕೇಳಂಗಿಲ್ಲ ಅವ್ರು, ಸಕ್ಕರೆ ಮಾಲೀಕರು, ಸಕ್ಕರೆ ಕಾರ್ಖಾನೆ ಮಾಲೀಕರು. ಇವತ್ತಿನ ದಿವಸ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದೊಳಗೆ ಗಡದಣ್ಣವ್ರು ಎದಕ್ಕೆ ಹಾಕಿರ್ತಕ್ಕಂಥ ಉದ್ದೇಶ ಏನಂದ್ರೆ, ಇದು ಇವತ್ತಿನ ಹೋರಾಟ ಅಲ್ಲ, ಹದಿನೈದು ವರ್ಷಲಿಂತ ಹೋರಾಟ ನಡೆದಿರ್ತಕ್ಕಂಥ ಹೋರಾಟ, ಗಡದಣ್ಣವ್ರ ಎದಕ್ಕೆ ಮುಖಾಂತರ ಹೋರಾಟ. ಇದು ಇಡೀ Karnataka ವನ್ನು ಕಣ್ಣು ತರಿಸಿರ್ತಕ್ಕಂಥ ಸಂದರ್ಭ ಇದು. ಇವತ್ತಿನ ಸಂದರ್ಭದೊಳಗೆ ಇಡೀ ಕಬ್ಬು ಬೆಳೆಗಾರ ಎಲ್ಲರೂ ಬೀದಿಗೆ ಬಂದಾರ. ಕರ್ನಾಟಕ ಉತ್ತರ Karnataka ದೊಳಗೆ ಇನ್ನೂ ಹಲವಾರು ಸಮಸ್ಯೆಗಳು ಇಟ್ಕೊಂಡ್ ಕೇರಿಂದ ನಾವು ಒಂಬತ್ತು ಎಂಟು ಒಂಬತ್ತು ದಿವಸ ಆತು ಇವತ್ತು ಹೋರಾಟ ಮಾಡಕತ್ತಿ. ಆದರೂ ಸರ್ಕಾರ ಇವತ್ತು ಇವತ್ತಿನ ಸಂದರ್ಭದೊಳಗೆ ರಾಜ್ಯದ ಮುಖ್ಯಮಂತ್ರಿ ಕಾರ್ಖಾನೆ ಅವ್ರನ್ನ ಮನವೊಲಿಸಕ್ಕೆ ಪ್ರಯತ್ನ ಮಾಡಕ್ತಾರೋ, ಅದು ಎಷ್ಟರ ಮಟ್ಟಿಗೆ ಸಫಲಕತೆ ಇಲ್ಲ ಗೊತ್ತಿಲ್ಲ. ಈ ಹೋರಾಟ ಮುಖಾಂತರ ಯಶಸ್ವಿ ಆಕತ್ತೆ ಅಂತಕ್ಕಂಥ ಭರವಸೆ ಇಟ್ಕೊಂಡು ಇವತ್ತು ವೇದಿಕೆ ರೂಪಿಸೇವು. ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಏನೋ ಒಂದು ಹಲವಾರು ದಿವಸ ಕನಸು ಇಟ್ಕೊಂಡು ಕೂತೇವು, ಮೂರು ಸಾವಿರದ ಐದುನೂರು ರೂಪಾಯಿ ಬೆಲೆ ಘೋಷಣೆ ಮಾಡ್ಬೇಕನ್ನುವಂಥ ವಿಚಾರದೊಳಗೆ ನಾವು ಓದಿಲ್ಲ. ಮೂರು ಸಾವಿರದ ಐದುನೂರು ರೂಪಾಯಿ ಸಂಘಟನೆಯಿಂದ ಕಬ್ಬು ಬೆಳೆಗಾರ ಹೋರಾಟ ಮುಖಾಂತರ ಸಕ್ಕರೆ ಕಾರ್ಖಾನೆ ಅವ್ರನ್ನ ಬಾಯಿ ಬಿಡಿಸುವಂಥ ಕೆಲಸ ಮುಂದೆ ನಡೀತೈತೆ ಅಂತಕ್ಕಂಥದ್ದು ಈ ವೇದಿಕೆ ಮುಖಾಂತರ ಸಂದೇಶ ಕೊಡ್ತಾನೆ.
ಇನ್ನೊಂದು ಕಡೆ ಏನಂತ ಹೇಳಿದ್ರೆ ಇವತ್ತು ಆದಂಥ ಮೀಟಿಂಗ್ನಲ್ಲಿ ಕೆಲವು ಸಕ್ಕರೆ ಕಾರ್ಖಾನೆಯ ಮಾಲೀಕರು ಏನು ಹೇಳಿದಾರೆ ಅಂತ ಹೇಳಿದ್ರೆ, ಕಾರ್ಖಾನೆ ನಡೆಸೋದು ಭಾಳ ಕಷ್ಟ ಐತಿ, ನೀವು ಸರ್ಕಾರದ ಒಂದ್ಸಲ ನಡೆಸಿ ನೋಡ್ರಿ ಅಂತ ಹೇಳ್ತಾರೆ. ಭಾಳಷ್ಟು ಕಷ್ಟಗಳನ್ನ ಅವರು ತೋಡ್ಕೊಂಡಿದ್ದಾರೆ ಅಂತ ಅದ್ರ ಬಗ್ಗೆ ಹೇಳೋದು.
ಈಗ ಕಷ್ಟಗಳಾದ್ರೆ ಕಾರ್ಖಾನೆ ಕಟ್ಸೋದು ಅವಶ್ಯಕತೆ ಏನಿತ್ತು, ಸರ್ಕಾರ ಪರ್ಮಿಷನ್ ಕೊಡೋದು ಅವಶ್ಯಕತೆ ಏನಿತ್ತು ಅಲ್ಲಿ? ಈ ಕುಂಟತನ, ಈ ನೆಪ ಹೇಳು ಮುಖ್ಯಮಂತ್ರಿಗಳೇ, ಇದರ ಅವಶ್ಯಕತೆ ಇಲ್ಲ. ಈ ದೇಶದ ರೈತರು ಅನ್ನ ಕೊಡು ಪ್ರಭುಗಳು ಇವರು. ಈ ಕಾರ್ಖಾನೆಗಳಿಗೇನು ಪರ್ಮಿಷನ್ ಕೊಟ್ರಿ ನೀವು, ಕಾರ್ಖಾನೆಗಳಿಗೆ ಕ ಪರ್ಮಿಷನ್ ಕೊಡುವತ್ತ ಮುಂಚಿತವಾಗಿ ಆ ಶುಗರ್ ಆ್ಯಕ್ಟ್ ಕೆಳ ಕೆಳಗಡೆ ಕೆಲವು ಕಾನೂನುಗಳದಾವ. ಯಾವ ಕಾರ್ಖಾನೆಗಳಿಗೆ ಮೂಗುದಾರ ಹಾಕಿ ನಿಯಮಗಳು ಹೇಳಿದ್ರಿ ಮುಖ್ಯಮಂತ್ರಿಗಳೇ? ಯಾರು ಬಿಲ್ ಕೊಡಿಸ್ರಿ ಹದಿನಾಲ್ಕು ದಿನದ ಒಳಗಡೆ? ಅವ್ರು ಬೇಕಾ ಬೇಕೇ ಬೇಕಾದಂಗೆ ಹೆಂಗೆ ಬೇಕು ಹಂಗೆಲ್ಲ ಲೂಟಿ ಹೊಡೆದು ನಿಮಗೂ ಅದ್ರಾಗ ಪಾಲ ಕೊಡ್ತಾರ, ಅವ್ರ ಪರವಾಗಿ ಮಾತಾಡ್ತೀರಿ ಅಷ್ಟೇ. ಇದ್ರಾಗ ಭಾಳ ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ. ರಾಜ್ಯದ ಈಗಿನ ಸರ್ಕಾರದ ಮುಖ್ಯಮಂತ್ರಿಗಳೇ, ನೀವು ಅಲ್ಲೇ ಸ ಯಾರು ಕಾರ್ಖಾನೆ ಮಾಲಕರ ಜೊತೆ ಮೀಟಿಂಗ್ ಮಾಡಿರಿ. ನಾವು ಉತ್ತರ Karnataka ದಲ್ಲಿ ಸಂಗೊಳ್ಳಿ ಸರ್ಕಲ್ದಾಗ ಮೀಟಿಂಗ್ ಮಾಡ್ತೀವಿ. ನಾವು ಮೂರು ಸಾವಿರದ ಐದುನೂರು ರೂಪಾಯಿ ರೇಟ್ ತೊಗೋತೀವಿ, ನೀವು ಅಲ್ಲೇ ಆರಾಮಾಗಿರ್ಬೇಕಂತೇಳಿ ನಾವು ಸಂದೇಶ ಕೊಡ್ತೀವಿ ಅಷ್ಟೇ.
ಇನ್ನೊಂದು ಏನಂತ ಹೇಳಿದ್ರೆ ಸಕ್ಕರೆ ರೇಟನ್ನು ಭಾಳಷ್ಟು ದಿನಗಳಿಂದ ಕೇಂದ್ರ ಸರ್ಕಾರ ಜಾರಿ ಮಾಡಲಿಲ್ಲ. ಕೇಂದ್ರ ಸರ್ಕಾರದ ಇದ್ರ ಮ್ಯಾಗ ಹೊಣೆ ಐತಿ ಅಂತ ರಾಜ್ಯ ಸರ್ಕಾರ ಇವತ್ತು ತಮ್ಮ ಮೇಲೆ ಆರೋಪ ಹೊರಿಸ್ಕೊಂಡಿಲ್ಲ, ಅಂದ್ರೆ ಕೇಂದ್ರದ ಮೇಲೆ ಹಾಕ್ಯಾರ ಅಂತ ಅದ್ರ ಬಗ್ಗೆ ಏನು?
ರಾಜ್ಯ ಸರ್ಕಾರ ನೆಪವನ್ನು ಹೇಳೋದಕ್ಕಿಂತ ಸಕ್ಕರೆ ಬೆಲೆ ಕೇಂದ್ರ ಸರ್ಕಾರ ನಿರ್ಧಾರ ಮಾಡ್ದದ ಸರಿ. ಅವ್ರು ಸಕ್ಕರೆ ಬೆಲೆ ನಾವು ರೈತ ಚಳವಳಿಗಾರ ಏನು ಹೇಳ್ತಪ್ಪ ಅಂತಂದ್ರೆ, ಸಕ್ಕರೆ ಬೆಲೆ ಪಾಲಿಸಿ ನೀತಿ ಏನೈತಿ, ಕೇಂದ್ರ ಸರ್ಕಾರದ ನೀತಿ, ಸಕ್ಕರೆ ಬೆಲೆ ಗ್ರಾಹಕರಿಗೆ ಯಾಕಂತಂದ್ರೆ ಗೃಹ ವಸ್ತು ಗೃಹ ಒಳಗೇನು ಬಳಕೆ ಕತ್ಲ್ಯಾ ಅದನ್ನು ಒಂದು ನೀವು ರೇಟ್ ಬೇರೆ ಹೇಳ್ರಿ. ಮತ್ತು ನೀವೇನು ಕೊಕೊ ಕೋಲಾ ಪೆಪ್ಸಿ ಕಂಪ್ನಿಗಳು ಏನದಾವಲ್ಲ, ಏನು ಸಕ್ಕರೆ ಬಳಕೆ ಮೇಲೆ ಯಾವ ಯಾವ ಕಂಪ್ನಿಗಳು ಅದಾವಲ್ಲ, ಅವಕ್ಕೊಂದು ಬೇರೆ ಪಾಲಿಸಿ ತೊಗೊಂಬರ್ರಿ, ಅವಕ್ಕೆ ರೇಟ್ ಚೇಂಜ್ ಮಾಡಿರಿ ಅಂತೇಳಿ ಸಾಕಷ್ಟು ಬಾರಿ ಹೇಳಿವು.
ಅಂದರೆ ನಿಮ್ಮ ಯಾವುದೇ ರೀತಿಯಾದಂಥ ಕುಂಟು ನೆಪಗಳು ನಮಗೆ ಬೇಡ, ನಮಗೆ ಬೇಕಾಗಿರುವಂಥದ್ದು ಮೂರು ಸಾವಿರದ ಐದುನೂರು ರೂಪಾಯಿ ಬೇಕೇ ಬೇಕು ಅಂತ ಹೇಳಿ ಪಟ್ಟು ಹಿಡಿದಿದ್ದಾರೆ. ಎಷ್ಟೇ ದಿನಗಳ ಕಾಲ ಹೋರಾಟ ಆದರೂ ಕೂಡ ನಾವು ಮಾತ್ರ ಕದಲೋದೇ ಇಲ್ಲ, ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ ಅಂತೇಳಿ ರೈತ ಮುಖಂಡರು ಈ ಒಂದು ಬೃಹತ್ ಪ್ರಮಾಣದಲ್ಲಿ ಹೋರಾಟಕ್ಕೆ ಇವತ್ತು ಮುಧೋಳದಲ್ಲಿ ಇಳಿದಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Mahantesh Hiremath, Run T V News, Mudhol.
Karnataka ಮತ್ತು ಮಹಾರಾಷ್ಟ್ರದಲ್ಲಿಯೇ ಅತಿ ದೊಡ್ಡ ಹೋಲ್ಸೇಲ್ ವ್ಯಾಪಾರ ಮಳಿಗೆ ಹಜಾರೆ ಬಜಾರ್ ಗ್ರಾಹಕರ ನೆಚ್ಚಿನ ತಾಣವಾಗಿದೆ. ನಿಮ್ಮ ಮನೆಗೆ ಬೇಕಾದ ಎಲ್ಲ ಸಾಮಗ್ರಿಗಳು ಹೋಲ್ಸೇಲ್ ದರದಲ್ಲಿ ಈಗ ಒಂದೇ ಕಡೆ ಲಭ್ಯ. ದಿನಬಳಕೆಯ ವಸ್ತುಗಳು, ಗೃಹ ಬಳಕೆಯ ವಸ್ತುಗಳು, ಅತ್ಯುತ್ತಮ ಗುಣಮಟ್ಟದ ಎಲೆಕ್ಟ್ರಾನಿಕ್ಸ್ ವಸ್ತುಗಳು ಕೈಗೆಟುಕುವ ದರದಲ್ಲಿ ಮಾರಾಟ. ವೆರೈಟಿ ಡಿಸೈನ್ಗಳ ಬೆಳ್ಳಿ ಬಂಗಾರಗಳ ಖರೀದಿಸುವ ಅವಕಾಶ. ಫರ್ನಿಚರ್ಗಳ ಬೃಹತ್ ಸಂಗ್ರಹ ನಮ್ಮಲ್ಲಿವೆ. ಮದುವೆ ಹಾಗೂ ಎಲ್ಲ ಸಮಾರಂಭಗಳಿಗೆ ಬೇಕಾದ ಬಾಂಡೆ ಸಾಮಾನುಗಳು, ಹೋಟೆಲ್ ಉದ್ಯಮಕ್ಕೆ ಬೇಕಾದ ಸಾಮಾನುಗಳು, ದೇವರ ಮೂರ್ತಿ ಸೇರಿದಂತೆ ಪೂಜಾ ಸಾಮಗ್ರಿಗಳ ಮಳಿಗೆಯೂ ಇಲ್ಲಿದೆ. ಪ್ಲಾಸ್ಟಿಕ್ ವಸ್ತುಗಳು, ಮಕ್ಕಳ ಆಟಿಕೆ ಸಾಮಾನುಗಳು, ಸ್ಟೇಷನರಿ ಐಟಮ್ಸ್ಗಳ ಭಂಡಾರವಿದೆ. ಕುಟುಂಬ ಸಮೇತರಾಗಿ ಬನ್ನಿ, ನಿಮಗಿಷ್ಟವಾದ ವಸ್ತುಗಳನ್ನ ಖರೀದಿಸಿ ಸಂಭ್ರಮಿಸಿ. ಸ್ಥಳ ಹಜಾರೆ ಬಜಾರ್, ಹೊಸ ಬಸ್ ನಿಲ್ದಾಣದ ಹತ್ತಿರ, ರಬಕವಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.